ಇಷ್ಟವಾದ ಮ್ಯೂಸಿಕ್ ಡೈರೆಕ್ಟರ್ಗೆ ಮ್ಯೂಸಿಕ್ ಮಾಡ್ತಾರೆ ಚರಣ್ ರಾಜ್ ಅವರು. ಅವ್ರ ಸಿನಿಮಾಗಳನ್ನ ಇತ್ತೀಚೆಗೆ ನೋಡಿ ಅವ್ರು ಮಾಡಿರೋ ಮ್ಯೂಸಿಕ್ ತುಂಬಾ ಮೆಚ್ಕೋತಾ ಇದ್ದೆ ನಾನು. ಆ, ತುಂಬಾ ಹೊಸ ಸೌಂಡಿಂಗ್ ಇದೆ, ಹೊಸ ರೀತಿಯಲ್ಲಿ ಮಾಡ್ತಿದ್ದಾರೆ. ಆ, ಅವರ ಹಾಡುಗಳು ಅಷ್ಟೇ, ತುಂಬಾ ನಮ್ಮ ಸೊಗಡನ್ನು ಬಿಟ್ಟು ಹೋಗೋದಿಲ್ಲ, ಆದರೂ ಆ ಸೌಂಡಿಂಗ್ ಮಾತ್ರ ಬೇರೆ ಥರನೇ ಇರುತ್ತೆ. ಅದು ಬಹಳ ಹೊಸ ಕಾಣ್ತಾ ಇತ್ತು ನನಗೆ. ತುಂಬಾ ಸಲ ಮಾತಾಡಿದ್ದೆ, ಇವತ್ತು ಅವ್ರನ್ನ ಭೇಟಿಯಾಗೋ ಅವಕಾಶ ಸಿಕ್ತು. ಅವರು ಈ ಸಿನಿಮಾಗೆ ಸಂಗೀತ ಮಾಡ್ತಿದ್ದಾಗ ಇನ್ನೂ ಹೆಚ್ಚಿನ ಸಂತೋಷ ಆಯಿತು ನನಗೆ. ಹಾಗೆ ನಮ್ಮ ಸ್ಕೇಟಿಂಗ್ ಕೃಷ್ಣ ಅವರು ಸಣ್ಣ ಮುತ್ತಮಾಲೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ರು. ಇದರಲ್ಲಿ ಈ ಸಿನಿಮಾದು ಹಾಗೆ ಮಾಡ್ತಾರೆ. ಈ ಟೀಮ್ ಹೀಗೆ ಸಾಕ್ಬೇಕು. ನಾನು ಮುಂದೆ ಬಹಳ ಸಲ ಹೇಳ್ತಾ ಇದ್ದೆ ಸಿನಿಮಾಗಳು ಮಾಡುವಾಗ, ಆ, ಒಬ್ಬ ನಿರ್ದೇಶಕ, ಒಬ್ಬ ನಿರ್ಮಾಪಕ, ಒಬ್ಬ ಕಲಾವಿದ ಎಲ್ಲರೂ ಒಟ್ಟಿಗಾಗಿ ಸಕ್ಸಸ್ ಸಿಕ್ಕಾಗ್ಲಿ ಫೇಲಿಯರ್ ಸಿಕ್ಕಾಗ್ಲಿ ಒಂದು ಬಾಂಧವ್ಯ ಬೆಳ್ಕೊಂಡು ಜೊತೆಯಲ್ಲಿ ಸಾಕಿದ್ರೆ ಹೆಚ್ಚು ಕೆಲಸ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಯಾಕಂದ್ರೆ ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಂಡಿರ್ತಾರೆ. ಪ್ರತಿ ಸಲ ಹೊಸೊಬ್ಬರ ಜೊತೆ ಕೆಲಸ ಮಾಡೋದಕ್ಕಿಂತ ಅರ್ಥ ಮಾಡ್ಕೊಂಡ್ರ ಜೊತೆ ಕೆಲಸ ಮಾಡುವಾಗ ನಾವಿನ್ನೂ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಆ ಥರದ ಒಂದು ಬೆಳವಣಿಗೆ ಸಿಗುತ್ತೆ ಅಂತ ಆ ದೃಷ್ಟಿಯಲ್ಲಿ ಇವರೆಲ್ಲರೂ ಒಟ್ಟಿಗೆ ಸಾಗ್ತಾ ಇದ್ದಾರೆ. ಮತ್ತೆ ಎರಡನೇ ಪಿಕ್ಚರ್ ಹೋಗ್ತಾ ಇದ್ದಾರೆ, ಜೊತೆಗೆ ಪ್ರಜ್ವಲ್ ಸೇರ್ಕೊಂಡಿದ್ದಾರೆ. ಇದೊಂದು ಒಳ್ಳೆ ಬೆಳವಣಿಗೆ ಆಗಲಿ, ಒಳ್ಳೆ ನಿರ್ಮಾಣದ ಸಂಸ್ಥೆ ಆಗಲಿ ಅಂತ ಆಶಿಸ್ತೇನೆ. All the best to all of you.
Thank you, thank you so much sir, thank you so much Devaraj.
Manoj ಏನಾದ್ರು ಒಂದು ಗಲಾಟೆ ಇದೆ. ತುಂಬಾ ಸಂತೋಷದ ಕ್ಷಣ ಇದು. ಆ, ಎಲ್ರಿಗೂ ಗುಡ್ ಈವ್ನಿಂಗ್. ಇಷ್ಟು ಬೇಗ ನಾನು ನಿರ್ಮಾಪಕನಾಗೋದಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದು ಮೂವತ್ತು ವರ್ಷ ಆದ್ಮೇಲೆ ನಿರ್ಮಾಪಕ ಆದೆ. ಪ್ರಜ್ವಲ್ ಹನ್ನೆರಡನೇ ವರ್ಷಕ್ಕೆ ನಿರ್ಮಾಪಕ ಆಗ್ತಿದ್ದಾನೆ. ಬಹಳ ಸಂತೋಷದ ವಿಷಯ. ಯಾಕಂದ್ರೆ ನಮಗೆ ಕಲಾವಿದರಿಗೆ ಅಥವಾ ಚಿತ್ರರಂಗದಲ್ಲಿ ಬೆಳೆದವರಿಗೆ ನಮಗೆ ಬೇರೆ ವ್ಯಾಪಾರಗಳು, ಬೇರೆ ಆಲೋಚನೆಗಳು ಬರೋದು ಕಡಿಮೆ. ಏನೇ ಮಾಡಿದ್ರು ಸಿನಿಮಾ ರಂಗದಲ್ಲೇ ಮಾಡಬೇಕು ಅನ್ನೋದೇ ತೊಡಕು ಆಗ್ತಾ ಇರುತ್ತೆ. ಕೆಲವರು ನಿರ್ದೇಶಕರಾಗ್ತಾರೆ, ಕೆಲವರು ನಿರ್ಮಾಪಕರಾಗ್ತಾರೆ. ಆ, ನಿರ್ಮಾಪಕರಾದ್ಮೇಲೂ ನಿರ್ದೇಶಕರಾಗ್ಬೋದು, ಅದರಲ್ಲೂ ಏನು ತಪ್ಪಿಲ್ಲ, ಅದು ಒಂದು ಮುಂದಕ್ಕೆ. ಬಟ್ ಚಿತ್ರರಂಗಕ್ಕೆ ಸೇವೆ ಮಾಡೋ ಪ್ರಯತ್ನ ಮಾಡ್ತಿರೋದು ಬಹಳ ಸಂತೋಷದ ವಿಷಯ. ಒಳ್ಳೆ ಅಭಿರುಚಿ ಚಿತ್ರಗಳನ್ನ ಕೊಡಲಿ, ಆ, ಒಳ್ಳೆ ಅಭಿರುಚಿ ನಿರ್ಮಾಪಕ ಅಂತಕ್ಕಂಥ ಒಂದು ಹೆಸರನ್ನ ಪಡ್ಕೊಳ್ಳಿ ಅಂತ ಆಶಿಸ್ತೀನಿ. All the best Prajwal, all best for you. And Puratana films ಅವರು ಆಗಲೇ ನಮ್ಮ ಚಿಕ್ಕ ಮಗನ ಜೊತೆಗೆ ಒಂದು ಸಿನಿಮಾ ಮಾಡಿ ಸಣ್ಣದ ಮುತ್ತಣ್ಣ ಅಂತ ಮತ್ತೆ ಆಸಕ್ತಿ ವಹಿಸಿ ಮತ್ತೆ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಹೇಳಿ ಆ, ಈ ಸಿನಿಮಾನ ಶುರು ಮಾಡಿ ಅದರ ಜೊತೆಯಲ್ಲಿ ಪ್ರಜ್ವಲ್ನು ಸೇರಿಸ್ಕೊಂಡಿರೋದು ಇನ್ನೂ ಸಂತೋಷದ ವಿಷಯ. ಜೊತೆ ಜೊತೆಯಲ್ಲಿ ಸಾಗುವ ಒಂದು ಪ್ರಯಾಣ ಆಗಲಿ, ಬಹಳ ಸಕ್ಸಸ್ಫುಲ್ ಆಗೇ ಆಗಲಿ ಅಂತ ಆಶಿಸ್ತೀನಿ.
ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಆದ್ರೆ ಎಂಜಿಆರ್ ನಿಮ್ಗೆ ಎಷ್ಟು ವಿಶೇಷ ಅನ್ನೋದ್ರ ಬಗ್ಗೆ.
ಎಂ ಜಿ ಆರ್ಗಿನ್ನ ಮುಂಚೆ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಸನ್ ಆಫ್ ಮುತ್ತಣ್ಣ ಅಷ್ಟು ಚೆನ್ನಾಗಿ ಫಸ್ಟ್ ನನ್ನ ಮೂವಿ ಅಷ್ಟು ಚೆನ್ನಾಗಿ ಪ್ರಮೋಷನ್ ಮಾಡ್ಕೊಟ್ರಿ, ಪ್ರಮೋಟ್ ಮಾಡಿದ್ರಿ, ಧನ್ಯವಾದಗಳು ನಿಮ್ಗೆಲ್ಲರಿಗೂ. ಈಗ ಅದೇ ಪ್ರೊಡಕ್ಷನ್ ಹೌಸು ಮತ್ತೆ ಡೈನಮಿಕ್ ವೆಂಚರ್ಸ್ ಪ್ರಜ್ವಣ ಅವರ ಸಪೋರ್ಟ್ ಇಂದ ಈಗ ಎರಡನೇ ಸಿನಿಮಾ ಅನೌನ್ಸ್ ಮಾಡ್ತಾ ಇದೀವಿ. ಫಸ್ಟ್ ಪುರಾತನ ಫಿಲಮ್ಸ್ ಮತ್ತೆ S R K films combination ಅಲ್ಲಿ ಶುರು ಮಾಡ್ದೋ. ಈ ಸಲ ಹರಿ ಸರ್ ಜೊತೆ ನಾವ್ ಯಾವತ್ತಿದ್ರು ಇರುತ್ತೆ, ಯಾಕೆಂದ್ರೆ ಶ್ರೀ ಪುರಾತನ ಅಂತ ಇಟ್ಟಿದ್ದಾರೆ, ನನ್ನ ಬಿಡಬಾರ್ದು ಅಂತ. ನಂದೇ ಫಸ್ಟ್ ಇರೋದು ಶ್ರೀ ಅಂತ, ಅದಕ್ಕೆ ಶ್ರೀ ಪುರಾತನ ಫಿಲಮ್ಸ್ ಫಸ್ಟ್ ನಾನೇ ಪ್ರೊಡ್ಯೂಸರ್ ಆಕ್ಚುಲಿ. ಶ್ರೀ ಪುರಾತನ ಫಿಲಮ್ಸ್ ಸೆಕೆಂಡು, ಆಮೇಲೆ ಅಣ್ಣ. ಇವ್ರ ಕಾಂಬಿನೇಷನ್ ಅಲ್ಲಿ ಒಂದು ಸಿನಿಮಾ ಅವಕಾಶ ಈಗ ನನ್ಗೆ ಸಿಕ್ಕಿದೆ. ಆ, ಎಲ್ಲ ಟೀಮು ಸಪೋರ್ಟ್ ಆಗಿ ಹೋಗ್ತಾ ಇದೀವಿ. ಅದಕ್ಕೆ ನಮ್ಮ ಬಾಸ್ಗೆ thanks ಹೇಳ್ಬೇಕು, ಪುರಾತನ ಫಿಲಮ್ಸ್ಗೆ thanks ಹೇಳ್ಬೇಕು, ಮತ್ತೆ ಅಣ್ಣನ್ thanks ಹೇಳ್ಬೇಕು. ಅಪ್ಪಾಜಿ ಅವರ ಆಶೀರ್ವಾದ, ಅಮ್ಮನ ಆಶೀರ್ವಾದ ಅಂತ ನಮ್ಗೆ ಇದ್ದೇ ಇರುತ್ತೆ. ನಾವು ಅವ್ರಿಗೆ ಎಷ್ಟು thanks ಹೇಳಿದ್ರು ಅದು ಸಾಕಾಗಲ್ಲ, ಯಾಕೆಂದ್ರೆ ನನ್ಗೆ ಅವಕಾಶ ಕೊಟ್ಟಿದೆ ಫಸ್ಟ್ ಅಲ್ಲಿಂದನೇ. ಆ, ಪುರಾತನ ಫಿಲಮ್ಸ್ ಮತ್ತೆ ಡೈನಮಿಕ್ ವೆಂಚರ್ಸ್ ನಾವ್ ಯಾವತ್ತೂ ಮರೆಯೋ ಹಾಗಿಲ್ಲ. ಜೊತೆಗೆ ಈಗ M G R M G R ಅಂತಂದ್ರೆ ಎಲ್ರಿಗೂ ನೀವ್ ಹೇಳ್ದಂಗೆ ಕುತೂಹಲ ಅಂತೂ ಇರುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಎಲ್ಲಾನು ಒಂದೊಂದಾಗಿ ಒಂದೊಂದಾಗಿ ರಿವೀಲ್ ಮಾಡೋಣ ಅನ್ನೋದು ಒಂದು ಪ್ಲಾನ್. ಇವತ್ತು ನಮ್ಮ boss birthday, wish happy birthday boss. ನಾಳೆ ವಿಶಸ್, ಬಿಲೇಟೆಡ್ ವಿಶಸ್ ನಮ್ಮ ಚರಣ್ ರಾಜ್ ಸರ್ದು, ಅವ್ರದ್ದು ಬರ್ತಡೇ. ಸೊ ಈ ಬರ್ತಡೇಗೋಸ್ಕರ ಒಂದು ಗಿಫ್ಟ್ ಏನಾದ್ರು ಮಾಡ್ಬೇಕು ಅಂತ ಬಂದಾಗ ಆ, ಈ ತರದ್ ಏನಾದ್ರು ಒಂದು ಬೇರೆ ಜಾನರಲ್ಲಿ ಹೋಗೋಣ, ಎಲ್ಲ ಮುದ್ದಾಗಿ ತೋರಿಸಿದಾರೆ, ಮುದ್ದಾಗಿ ನಮಗೂ, ಯಾಕೆಂದ್ರೆ ಅವ್ರ ಸ್ಟಫ್ ನಮ್ಗೆ ಗೊತ್ತಿರ್ಲಿಲ್ಲ. ಸ್ಟಾರ್ಟಿಂಗ್ ಸನ್ ಆಫ್ ಮುತ್ತಣ್ಣ ಮಾಡಿದಾಗ ಬೇರೆನೆ ಪ್ರತಿಭೆ ಇದೆ, ಮೇಲ್ ನೋಡೋಕೆ ಮುದ್- ಮುದ್ದಾಗಿದ್ದಾರೆ ಅಷ್ಟೇ, ಒಳಗಡೆ ಒಂದು ರಾಕ್ಷಸ ಗುಣ ಇದೆ. ಅದನ್ನ ಸ್ವಲ್ಪ ಕೆತ್ಕಿದೀವಿ ಈಗ ಅಷ್ಟೇ, ಕೆತ್ಕಿದೀವಿ. ಅವ್ರು ಬೇರೆ ಇನ್ನೊಂದು ಫೇಸ್ ರಿವೀಲ್ ಬಾಸ್ ನಮ್ಮ ಮಾತ್ರ ತೋರಿಸಿದಾರೆ, ಅದನ್ನೇ ಇಟ್ಕೊಂಡು ನಾವು ಕತೆ ಮಾಡ್ತಿರೋದು ಅಷ್ಟೇ ಇವಾಗ. ಬಟ್ ಇದರಲ್ಲಿ ಬೇರೆ ತರನೇ ವರ್ಷನ್ ಪ್ರಣಾಮ್ ಸರ್ನ ನೋಡ್ತೀರಾ. ಆ, ಈಗ ಎಂ ಜಿ ಆರ್ ಅನ್ನೋದು ಆ, ನೀವ್ ಹೇಳ್ದಂಗೆ ಬೇರೆದಕ್ಕೆ ಕನೆಕ್ಟ್ ಆದ್ರೂ ಕೂಡ ಅದನ್ನ ಎಷ್ಟ್ರ ಮಟ್ಟಿಗೆ ಈ ಸಿನಿಮಾದಲ್ಲಿ ನಾನು ಯೂಸ್ ಮಾಡ್ಕೋತಾ ಇದೀನಿ. ಬಟ್ ಬರೀ ಪ್ರಮೋಷನ್ ಮಾತ್ರ ಟೈಟ್ಲ್ ಇಟ್ಟಿದೀವ, ಇಲ್ಲ ಅದನ್ನ ರಿಲೇಟೆಡ್ ಆಗಿ ನಾವು ಅದನ್ನ ವರ್ಕ್ ಮಾಡಿ ಮೂವಿಲಿ ಏನಾದ್ರು ರಿಲೇಟೆಡ್ ಮಾಡ್ತಿದೀವ ಇಲ್ವಾ ಅನ್ನೋದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ರಿವೀಲ್ ಮಾಡೋಣ ಅಂತ ಒಂದ್ ನಂದು ಒಂದು ಪ್ಲಾನು. ಇದು ಸುಮ್ಮನೆ ಒಂದು ವಿಶಸ್ಗೆ ಒಂದು ಟೀಸರ್ನ ನಿಮ್ ಮುಂದೆ ಇಡ್ಬೇಕು ಅನ್ನೋ ಒಂದು ಖುಷಿ. ಮತ್ತೆ ನಿಮ್ಮನ್ನ ಭೇಟಿಯಾಗಿ ಎಷ್ಟೋ ದಿನಗಳಾಗೋಗಿತ್ತು. ಸನ್ ಆಫ್ ಮುತ್ತಣ್ಣ ಆದ್ಮೇಲೆ ಇನ್ನೊಂದು ಕನೆಕ್ಟ್ ನಿಮ್ಮ ಕನೆಕ್ಟ್ ಆಗೋದಕ್ಕೆ ಬೇಕಾಗಿತ್ತು ಅವಕಾಶ, ಅದು ಈ ಪ್ರಕ ಈ ಮುಖಾಂತರ ಸಿಕ್ಕಿದೆ ಅಂತ ಟೈಟ್ಲ್ ಇದು. ನಾನು ಕತೆ ಮಾಡ್ಬೇಕಾದ್ರೆ ಟೈಟ್ಲು ಈ ಮಧ್ಯದಲ್ಲಿ, ಸಿನಿಮಾ ಮಧ್ಯದಲ್ಲಿ ಒಂದು ಡೈಲಾಗ್ ಬರುತ್ತೆ, ಮತ್ತೆ ಎಲ್ಲ ಕ್ಯಾರೆಕ್ಟರ್ಗಳು ಒಂದು ಒಟ್ಟಿಗೆ ಒಂದು ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಒಟ್ಟಿಗೆ ಕೊಡುತ್ತೆ. ಆ ಟೈಮಲ್ಲಿ ನನಗೆ ಹೊಡೆದಿದ್ದ ಟೈಟ್ಲ್ ಹಿಂಗ್ ಹೋಗ್ಬೋದು, ಟೈಟ್ಲ್ ಇಟ್ರೆ ಚೆನ್ನಾಗಿರುತ್ತೆ ಇದು ಎಂ ಜಿ ಆರ್. ಬಟ್ ಅಲ್ಲಿಗೂ ಒಂದು ಕನೆಕ್ಷನ್ ಇದೆ ಅಂತ ನೀವು ಹೇಳ್ತಾ ಇದೀರಲ್ಲ, ಅದು ಅಷ್ಟು ಚ್ಯುತಿಯಾಗಂತದ್ದು ಯಾವ್ದು ಇಲ್ಲ. ಬಟ್ ಕಮರ್ಷಿಯಲಿ ಯಾವ ತರ ಯೂಸ್ ಮಾಡ್ಕೋಬಹುದು ಅನ್ನೋದನ್ನ ಒಂದು ಒಂದು ಪ್ಲಾನ್ ಮಾಡಿನೇ ಇದನ್ನ ಇಟ್ ಇಟ್ಟಿದ್ದಾರೆ ಅಷ್ಟೇ.
ಯಾವ ಊರಲ್ಲಿ ನಡೆಯುತ್ತೆ ಇದು?
ಬೆಂಗಳೂರೇ, ಬೆಂಗಳೂರಲ್ಲಿ ಒಂದು two thousand two thousand five ಆ ತರದೊಂದು ಜಾನರಲ್ಲಿ ನಡೆದಿರೋಂಥದ್ದು.
ಇದು ಮೂ-
ಕೆಲವು ರಿಯಲ್ ಇನ್ಸಿಡೆಂಟ್ಗಳನ್ನ ಆಡ್ ಅಪ್ ಮಾಡಿ ಕತೆ ಮಾಡಿರೋದು.
ಇದು ಮುಹೂರ್ತ ಇದೆಲ್ಲ ಯಾವಾಗ ಶುರು ಆಗುತ್ತೆ?
ಇದು ಮಾರ್ಚ್ ಪ್ಲಾನ್ ಮಾಡಿದೀವಿ ಮೇಡಮ್. ಎಲ್ಲ ಈಗ ಸ್ಕ್ರಿಪ್ಟ್ ನಡೀತಾ ಇದೆ. ಸ್ಕ್ರೀನ್ ಪ್ಲೇ ಸ್ಕ್ರೀನ್ ಪ್ಲೇ ಒಂದು ವರ್ಷನ್ ರೀಡಿಂಗ್ ಕೊಡಬೇಕು, ಮತ್ತೆ ಡೈಲಾಗ್ ಒಂದು ವರ್ಷನ್ ರೀಡಿಂಗ್ ಆಗ್ಬೇಕು. ಅದಾದ್ಮೇಲೆ ಮಾರ್ಚ್ ಎಂಡಲ್ಲಿ ಇಲ್ಲ ಮೂ- ಯುಗಾದಿ ಹಬ್ಬಕ್ಕೆ ಆ ಥರದೊಂದು ಪ್ಲಾನ್ ಇದೆ. ಪ್ರೊಡಕ್ಷನ್ ಪ್ರೊಡ್ಯೂಸರ್ ಇಬ್ರು ಕೂತು ನಿರ್ಧಾರ ಮಾಡ್ತಾರೆ.
ಈ ವರ್ಷದಲ್ಲಿ ರಿಲೀಸ್ ಆಗೋ ಸಾಧ್ಯತೆಗಳಿದೆ?
ಅದೇ ನಿರ್ಮಾಪಕರು ಹೇಳ್ಬೇಕು ಇದನ್ನ. ನಾನು ನಮ್ಮ ಕಡೆಯಿಂದ ಎಲ್ಲ ಪ್ರಿಪರೇಷನ್ ಇದೆ, ನಿರ್ಮಾಪಕರು ನಿರ್ಧಾರ ಮಾಡ್ತಾರಲ್ಲ ಹೇಗೆ ಹೇಗೆ ಅದು. ಆಮೇಲೆ ಸ್ವಲ್ಪ ಕಾಸ್ಟ್ ಸ್ಟಾರ್ ಕಾಸ್ಟ್ ದೊಡ್ಡದಿರೋದ್ರಿಂದ ಡೇಟ್ ಸಮಸ್ಯೆಗಳಾದ್ರೆ ಬೈ ಚಾನ್ಸ್, ಇಲ್ಲ ಅಂದ್ರೆ ಈ ವರ್ಷ.
Yes, thank.